Hi guys, welcome my new channel Vicky Bro Kannada YouTube channel. ಹಾಗೆ ನಾನು ಈ- ಈ ಚಾನಲ್ನ ಓಪನ್ ಮಾಡೋ ರೀಸನ್ ಏನಪ್ಪ ಅಂದರೆ, ಬಿಗ್ ಬಾಸ್ ಶುರು ಆಗ್ತಾ ಇದೆ, ಎಲ್ಲರಿಗೂ ಗೊತ್ತೇ ಇದೆ. ಅದು ಕೂಡ ಯಾವುದು Bigg Boss season twelve. Okay, ಈಗ ನಾನು ಬಿಗ್ ಇದನ್ನು ಸ್ಟಾರ್ಟ್ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಬಿಗ್ ಬಾಸ್ ಬಗ್ಗೆ ತಮ್ಮೆಲ್ಲರಿಗೂ ಅಪ್ಡೇಟ್ ಕೊಡೋ ಕಾರಣ. ಓಕೆ, ಈಗ ಅಪ್ಡೇಟ್ ಕೊಡೋಕ್ಕೆ ನಾನು ಯಾವ್ಯಾವ ರೀಸನ್ನು ಏನಿದೆ ಅಂತ ಹೇಳಬೇಕಂದ್ರೆ, ಬಿಗ್ ಬಾಸ್ ಅಂದರೆ ಇದು ನಮ್ಮ ರಿಯಾಲಿಟಿ ಶೋ ಆಗಿದೆ. ಬಿಗ್ ಬಾಸ್ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತೇ ಇದೆ, ಇದು ಯಾವ ರೀತಿ ನಡೆಯುತ್ತೆ, ಎಲ್ಲಿಂದ ನಡೆಯುತ್ತೆ, ಯಾರು ಹೋಸ್ಟ್ ಮಾಡ್ತಾ ಇದ್ದಾರೆ, ಅದು ಕೂಡ ನಮ್ಮ ಕಿಚ್ಚ ಬಾಸ್ ಹೋಸ್ಟ್ ಮಾಡ್ತಾ ಇರೋದು. ಓಕೆ, ಇವತ್ತು ನಾನು ಈ ಬಿಗ್ ಬಾಸ್ ಬಗ್ಗೆ ತಮ್ಮೆಲ್ಲರಿಗೂ ಅಪ್ಡೇಟ್ ಕೊಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಬಿಗ್ ಬಾಸಲ್ಲಿ ಯಾವ್ಯಾವ ಕಂಟೆಸ್ಟೆಂಟ್ ಎಂಟ್ರ್ ಆಗ್ತಾ ಇದ್ದಾರೆ ಒಳಗಡೆ, ಹಾಗೂ ಮತ್ತು ನಿಮ್ಗಳಿಗೆ ಎಂಟ್ರ್ ಆಗ್ತಾ ಆಗ್ಬೋದು ಆಗದೇನೂ ಇರ್ಬೋದು ಅನ್ನೋ ವ್ಯಕ್ತಿಗಳ ಬಗ್ಗೆ ಸ್- ಒಂದಿಷ್ಟು ಮಾಹಿತಿಗಳನ್ನು ಕೊಡ್ಲಿಕ್ಕೆ ಬಂದಿದ್ದೀನಿ ಅಷ್ಟೇ, ಮತ್ತೇನಿಲ್ಲ. ಓಕೆ, ಈಗ ನಾನು ಬಿಗ್ ಬಾಸ್ ಬಗ್ಗೆ ಒಂದನೇ ಕಂಟೆಸ್ಟೆಂಟ್ ಬಗ್ಗೆ ಹೇಳಬೇಕಂದ್ರೆ ಅವರು ಸ್ಪಂದನಾ ಸೋಮಣ್ಣ ಅವರು. ಅವರು ಕೂಡ ಇಲ್ಲಿ ಇಂಜಿನಿಯರಿಂಗ್, ಮೈಸೂರಲ್ಲಿ ಇಂಜಿನಿಯರಿಂಗ್ ಮಾಡಿದವರು. ಅವರು ಸಹ ಇದು ಕಲರ್ಸ್ ಕನ್ನಡದಲ್ಲಿ ಸಹ ಕೆಲವೊಂದಿಷ್ಟು ಸೀರಿಯಲ್ಗಳನ್ನ ಮಾಡಿದ್ದಾರೆ. ಇದು ಕರಿಮಣಿ ಅಂತ ಇತ್ತಲ್ವಾ, ಆ ಸೀರಿಯಲ್ನಲ್ಲಿ ಅವರು ಮಾಡಿ ಭಾಗವಹಿಸಿದ್ರು ಅವರು ಹೀರೋಯಿನ್ ಆಗಿ. ಅವರು ಕೂಡ ಬರ್ಬೋದು ಅಂತ ಅಪ್ರೋಚ್ ಇದೆ, ಅವ್ರಿಗೆ ಅಪ್ರೋಚ್ ಕಳಿಸಿದ್ದಾರೆ. ಬಟ್ ಅವರು ಬರ್ಬೋದು ಅಥವಾ ಇಲ್ಲ ಅನ್ನೋದು ಇನ್ನು ಕಾದು ನೋಡಬೇಕಿದೆ. ಹಾಗೆ ನಮ್ಮ ಶ್ರೇಯಾಂಕಾ ಪಾಟೀಲ್, ಶ್ರೇಯಾಂಕಾ ಪಾಟೀಲ್ ಅಂದರೆ ಯಾರಿಗೂ ಗೊತ್ತಿಲ್ಲ ಹೇಳಿ? ಶ್ರೇಯಾಂಕಾ ಪಾಟೀಲ್ ಅಂದರೆ ನಮ್ಮ ಆರ್ ಸಿ ಬಿಯ ಒಂದು ಹೆಮ್ಮೆ. ಅವರು ಕೂಡ ಬರ್ತಾ ಇದ್ದಾರೆ. ಶ್ರೇಯಾಂಕಾ ಪಾಟೀಲ್ ಅವರು ಕೂಡ ಬಿಗ್ ಬಾಸ್ಗೆ ಬರ್ತಿದ್ದಾರೆ ಅಂತ ಕೆಲವೊಂದಿಷ್ಟು ಮಾಹಿತಿಗಳು ಬರ್ತಾ ಇವೆ. ಆದರೆ ಅವ್ರಿಗೂ ಅಪೋ ಅಪ್ರೋಚ್ ಕಳಿಸಿರೋ ಕಾರಣ ಅವರು ಅಕ್ಸೆಪ್ಟ್ ಮಾಡ್ಬೋದು ಅಥವಾ ಅಕ್ಸೆಪ್ಟ್ ಮಾಡ್ದೇ ಇರ್ಬೋದು. ಸೊ ಹಾಗೆ ಹಿಂಗೆ ಕೆಳಗಡೆ ನೋಡ್ತಾ ಬಂದರೆ ನಮ್ಮ ಗಿಲ್ಲಿ ನಟ, ಡಿ ಕೆ ಡಿ ಹಾಗೂ ಕಾಮಿಡಿ ಕಿಲಾಡಿಗಳು ಭಾಗವಹಿಸಿದಂಥ ಗಿಲ್ಲಿ ನಟ ಅವರು ಕೂಡ ಅಲ್ಲಿ ಬರ್ಬೋದು. ಗಿಲ್ಲಿ ನಟ ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಜಿ ಕನ್ನಡದಲ್ಲಿ ಫೇಮಸ್ ಆಗಿರುವಂಥ ಇವರು ತುಂಬಾನೇ ಕಾಂಟ್ರವರ್ಸಿನ ಮಾಡ್ತಾ ಇರ್ಬೋದು. ಇದರಲ್ಲಿ ಬಂದು ಬಿಗ್ ಬಾಸ್ಗೆ ಬಂದರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಆದರೆ ನೋಡಬೇಕು, ಇವ್ರಿಗೂ ಅಪ್ರೋಚ್ ಕಳಿಸಿದ್ದಾರೆ, ಇವರು ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇವರು ಗಿಲ್ಲಿ ನಟ ಆದರೆ ಹೇಗೆ ಅಂದರೆ, ಇವರು ಮನಸ್ಸಕ್ತಿ, ಇವರು ಯಾವ ಥರ ವ್ಯಕ್ತಿ ಅಂದರೆ ಒಬ್ಬರ ನಗ್ಸೋದು ಹಾಗೆ ನಗಸ್ ಅವರ ನಗುವನ್ನು ತಾನು ಅನುಭವಿಸೋದು ಇವ್ರದ್ದು ವ್ಯಕ್ತಿತ್ವ. ಇವನು ನಗು ಇವನು ನಗ್ಸೋದನ್ನು ಬಿಟ್ಟು ಕಾಂಟ್ರವರ್ಸಿ ಯಾವ ಥರ ಕೊಡ್ತಾರೆ ಅನ್ನೋದು ನೋಡೋದೇ ಒಂಥರ ನಮಗೆಲ್ಲರಿಗೂ ಒಂಥರ ಅದೇನಂತಾರೆ, ಅದು ಒಂಥರ ಬೇರೆನೇ ಲೆವೆಲ್ ಹೋಗುತ್ತೆ ಅಂತ ಅನಿಸುತ್ತೆ. ಓಕೆ, ಹಾಗೆ ಇನ್ನೊಂದು ಇನ್ನೊಂದು ಸೈಡ್ ಬಂದರೆ ನಮ್ಮ ಭರ್ಜರಿ ಬ್ಯಾಚುಲರ್ಸ್ ಅಲ್ಲಿ ಮತ್ತು ಹಾಗೂ ಗಿಚ್ಚಿಗಿಲಿಯಲ್ಲಿ ನಟಿಸಿರುವಂತಹ ಅನನ್ಯ ಅಮರ್ ಅವರು. ಅವರೇ ತಾನೇ ನೋಡಿ ಜೋಡಿ ಅಕ್ಕ ತಂಗಿಯವರು ಇದ್ರಲ್ವಾ, ಮೊನ್ನೆ ತಾನೇ ಇಂಟರ್ವ್ಯೂ ಮುಗಿಸ್ಕೊಂಡ್ ಬಂದ್ರಲ್ವ ಅವರು, ಅನನ್ಯ ಅಮರ್ ಅವರು ಇದೇ ಬಿಗ್ ಬಾಸ್ಗೆ ಅಪ್ರೋಚ್ ಕಳಿಸಿದ್ದಾರೆ. ಇವರು ಬಿಗ್ ಬಾಸ್ಗೆ ಬಿಗ್ ಬಾಸ್ ಅವರು ಇವರಿಗೆ ಅಪ್ರೋಚ್ ಕಳಿಸಿದ್ದಾರೆ. ಇವರು ಕೂಡ ಬರ್ಬೋದು ಅಂತ ಕನ್ಫರ್ಮ್ ಆಗಿ ಹೇಳೋಕ್ಕೂ ಆಗಲ್ಲ. ಇವರು ಎಕ್ಸೆಪ್ಟ್ ಮಾಡಿದ್ರೆ ಇವರು ಸಹ ಬರ್ಬೋದು. ಹಾಗೆ ಕೆಳಗಡೆ ನೋಡ್ತಾ ಬಂದ್ರೆ ನಮ್ಮ ರಾಮಾಚಾರಿ, ರಾಮಾಚಾರಿ ಧಾರಾವಾಹಿ ಯಾರೇ ನೋಡಿಲ್ಲ ಹೇಳಿ? ನೀವೇ ನೋಡಿರ್ತೀರಾ, ನಾವಂತ ನೋಡಿಲ್ಲ, ಬಟ್ ನೀವು ನೋಡಿರ್ತೀರಾ ಅಂತ ನಮ್ಗೆ ಗೊತ್ತು. ಬಿಗ್ ಬಾಸ್ ಮನೆಗೆ ಇವರು ಬರೋ ಇದು ಮೌನ ಅವರು ಯಾರಂದ್ರೆ ಮೌನ ಇದೇ ತಾನೇ ರಾಮಾಚಾರ್ಯ ಧಾರಾವಾಹಿಲಿ ಇದ್ರಲ್ವಾ, ಅವ್ರ ಹೆಸರು ಬಂದ್ಬಿಟ್ಟು ಹ್ಮ್ ಚಾರು ಅಂತ ನೋಡಿ, ಚಾರು ಅಂತ ದಾರ ಸೀರಿಯಲಲ್ಲಿ ಚಾರು ಅಂತ ಇತ್ತು ಅವ್ರ ಹೆಸರು ಬಂದ್ಬಿಟ್ಟು. ಅವರು ಇದಕ್ಕೆ ಎಂಟ್ರಿ ಆಗ್ಬೋದು ಅನ್ನೋ ಸಣ್ಣ ಸಣ್ಣ ಮಾಹಿತಿಗಳು ನಮ್ಮ ಇಂಪಾರ್ಟೆಂಟ್ ಸೋರ್ಸ್ಗಳಿಂದ ತಿಳಿದು ಬರ್ತಿದೆ. ನೀವು ಸಹ ಬಿಗ್ ಬಾಸ್ ಬಗ್ಗೆ ಈ ಅಪ್ಡೇಟ್ಗಳನ್ನು ತಿಳಿಯೋದಕ್ಕೋಸ್ಕರ ನಮ್ಮ ಸ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಚಾನಲ್ ಇದರಿಂದ ನಮ್ಮ ನಿಮಗೆ ಕಂಟಿನ್ಯೂಸ್ ಆಗಿ ನಿಮಗೆ ಯಾವುದೇ ತರಹದ ಮಾಹಿತಿಗಳು ಕಂಟಿನ್ಯೂಸ್ ಆಗಿ ತಲುಪ್ತಾನೆ ಇರುತ್ತೆ. ಸೊ ನೀವು ಇದನ್ನು ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡದೆ ಮರಿಬೇಡಿ, ಓಕೆನಾ? ಇಷ್ಟು ಹೇಳಿ ನಾನು ನನ್ನ ಈ ಚಾನಲ್ನಲ್ಲಿರೋ ಮೊದಲನೇ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ thank you, ಬಾಯ್ ಎಲ್ಲರಿಗೂ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.